ಸ್ನೇಹಿತರೆ, ಪಾಕಿಸ್ತಾನ ಇವತ್ತು ಒಂದು ದೊಡ್ಡ ಗಂಡಾಂತರದಿಂದ ಪಾರಾಗಿತ್ತು. ಅದೇ ರೀತಿ ನಮ್ಮ ದೇಶನೂ ಸಹ ಒಂದು ಚಿಕ್ಕ ಗಂಡಾಂತರ, ಪಾಕಿಸ್ತಾನಕ್ಕೆ ದೊಡ್ಡ ಗಂಡಾಂತರ ಇರ್ಬೋದು, ನಮ್ಮ ಇಂಡಿಯಾ ದೇಶಕ್ಕೆ ಒಂದು ಚಿಕ್ಕ ಗಂಡಾಂತರ, ಅದರಿಂದ ಪಾರಾಗಿತ್ತೆ ಸ್ನೇಹಿತರೆ. ಏಕೆಂದರೆ ನಮ್ಮ ದೇಶದಾಗೂ ಅಲ್ಲೇ ಯುದ್ಧ ಮಾಡಲೇಬೇಕು, ಪಾಕಿಸ್ತಾನ ಇಂಡಿಯಾ ವಾರು ಸ್ಟಾರ್ಟ್ ಆಗುತ್ತೆ ಅಂತ ಎಲ್ಲರೂ ಭಾವಿಸಿದ್ರು. ಅಂದರೆ ಸ್ವಲ್ಪದ್ರಾಗೆ ನಿಂತೋತು, ಅದು ಕದನ ವಿರಾಮ ಬಂದು ಸ್ವಲ್ಪದ್ರಾಗೆ ನಿಂತೋಗಿತ್ತೆ. ಅದೇನೇ ಆಗಲಿ, ಇದು ನಿಂತೋಗಿದ್ದು ಭಾಳ ಒಳ್ಳೆಯದಾಯಿತು. ಅದೇನಂತಾರಲ್ಲ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅಂತಾರಲ್ಲ, ಹಂಗೈತೆ ನಮ್ಮ ಇಂಡಿಯಾ ದೇಶಕ್ಕೆ ಸ್ವಲ್ಪ ಗಂಡಾಂತರ. ಪಾಕಿಸ್ತಾನಕ್ಕೆ ಬಿಡ್ರಿ, ಅವ್ರಿಗಂತೂ 100% ದೊಡ್ಡ ಗಂಡಾಂತರದಿಂದ ತಪ್ಪಿಸ್ಕೊಂಡಿದ್ದೀವಿ ಅಂತ ಅವರಂತೂ ಖುಷಿಯೋ ಖುಷಿ ಅವ್ರಿಗೆ. ನಮ್ಮ ದೇಶಕ್ಕೂ ಆಲ್ರೆಡಿ ಯುದ್ಧ ಮಾಡಲೇಬೇಕು ಅಂತಲೇ ಕೇಂದ್ರ ಸರ್ಕಾರದವರು ಏನು ಆಡಳಿತ ಪಕ್ಷದಲ್ಲಿರ್ತಾರಲ್ಲ ಅವರು ತುದಿಗಾಲದಾಗ ಒಂದು ಸ್ವಲ್ಪ ನಿಂತಿದ್ರು. ಏನಾರಾಗಲಿ ಯುದ್ಧ ಮಾಡಲೇ ಬಿಡೋಣ, ಸಂಹಾರ ಮಾಡೇ ಬಿಡೋಣ ಅಂತ ನಿಂತಿದ್ರು ತುದಿಗಾಲಾಗೆ. ಅದೇ ರೀತಿ ಅವರಿಗೆಲ್ಲ ಸಾಥ್ ಕೊಟ್ಟರು. ಮಾಧ್ಯಮದಾಗೆಲ್ಲ ಅದ್ರ ಬಗ್ಗೆನೇ ಚರ್ಚೆ, ಬಿಸಿ ಬಿಸಿ ಚರ್ಚೆ. ಒಂದು ವಾರ ಅದು ಬಿಟ್ಟು ಬೇರೆ ಏನೂ ಚರ್ಚೆನೂ ಮಾಡಲಿಲ್ಲ. ಯಾಕೆಂದರೆ ಕೆಲವು ಕಡೆಗೆ ಪ್ರಚೋದನಕಾರಿಕೆ ಹೇಳಿಕೆ ನೀಡ್ತಾರಲ್ಲ, ಆ ಥರ ಒಂಥರ ಚರ್ಚೆ, ಒಂಥರ ಯುದ್ಧ ಮಾಡಲೇಬೇಕು, ಅದರಿಂದ ಆಗೋ ಅನಾಹುತಗಳ ಬಗ್ಗೆನೂ ಚರ್ಚೆ ಮಾಡಿದರು. ಅದರಿಂದ ನಷ್ಟ ಲಾಭ ಎಲ್ಲದ್ರ ಬಗ್ಗೆನೂ ಒಟ್ಟು ಮಾಧ್ಯಮದಾಗೆಲ್ಲ ಚರ್ಚೆ ಆಯ್ತೆ. ಅದರಿಂದಲೂ ಕೆಲವು ಕಡೆ ಯುದ್ಧನೂ ನಿಂತೋಯ್ತೆ, ಚರ್ಚೆ ಮಾಡೋ ಕಾರಣದಿಂದಲೂ ಯುದ್ಧ ನಿಂತೋಗಿತ್ತೆ. ಆಮೇಲೆ ನಮ್ಮ ದೇಶದ ನಾಯಕರೆಲ್ಲ ಅವಾಗೆಲ್ಲ ಮೀಟಿಂಗು, ಸಭೆ ಏನೇನೋ ಮಾಡ್ತಾಯಿದ್ರು, ಆ ಕಾರಣದಿಂದಲೂ ನಿಂತೋತು. ಅದರ ಜೊತೆಗೆ ಜನಗಳು, ಎಷ್ಟೋ ಜನಗಳು ಯುದ್ಧ ಮಾಡಲೇಬೇಕು ಅಂತ ಕೆಲವರು ಮಾತಾಡ್ತಾಯಿದ್ರು. ಯುದ್ಧ ಮಾಡಲೇಬೇಕು, ಪಾಕಿಸ್ತಾನ ಸಣ್ಣ ರಾಷ್ಟ್ರ, ಅದ್ರ ಮೇಲೆ ಬಾಂಬ್ ಹಾಕಬೇಕು ಅಂತ ಏನೇನೋ ಮಾತಾಡ್ತಿದ್ರು. ಅದು ಅವ್ರವ್ರ ವೈಯಕ್ತಿಕ ವಿಚಾರ. ಆದರೆ ಇಲ್ಲಿ ಏನಾಯಿತಂದರೆ, ಯುದ್ಧ ಮಾಡೋದ್ರಿಂದ ಎರಡು ದೇಶಗಳಿಗೂ ನಷ್ಟ ಆಗುತ್ತೆ ಹೊರತು ಎರಡು ದೇಶಗಳಿಗೂ ಯಾವುದೇ ಕಾರಣಕ್ಕೂ ಲಾಭ ಆಗಲ್ಲ. ಏಕೆಂದರೆ ಪಾಕಿಸ್ತಾನದಾಗೆ ಇರ್ಬೋದು, ಅಲ್ಲೂ ಸೈನಿಕರು ಸಾಯ್ತಾರೆ, ಜನಗಳು ಸಾಯ್ತಾರೆ. ಅದೇ ರೀತಿ ನಮ್ಮ ದೇಶದಾಗೆ ಇರ್ಬೋದು, ಗಡಿ ಭಾಗದ ಪ್ರದೇಶಗಳು ಏನಿರ್ತವೋ ಅವು ಮಾತ್ರ ಸುಮ್ಮನೆ ಭೂಮಿ ಎಲ್ಲ ಹಾಳಾಗುತ್ತೆ. ಅವೆಲ್ಲ ಕೆಮಿಕಲ್ ಬಾಂಬ್ಗಳು ಗೊತ್ತೇ ಇದೆಯಲ್ಲ, ಹಾಕಿದರೆ ಆ ಭೂಮಿ ಏನಾಗುತ್ತೆ, ಸರ್ವನಾಶ ಆಗೋಗುತ್ತೆ. ಆ ಪ್ಲೇಸ್ ಏನೇನು ಉತ್ಪತ್ತಿ ಆಗಲ್ಲ, ಏನು ಹುಟ್ಟೋದು ಇಲ್ಲ. ಆ ಪ್ಲೇಸು ಒಂಥರ ಬಂಜೆ ಭೂಮಿ ಅಂತಾರ, ಆ ರೀತಿ ಆಗುತ್ತದೆ. ಲಕ್ಷಾಂತರ ಮನೆಗಳೆಲ್ಲ ಏನಾಗ್ತವೆ ಅಂದರೆ ಮನೆ ತೊರಿಬೇಕಾಗುತ್ತೆ. ಯಾಕೆಂದರೆ ಗಡಿ ಭಾಗದಾಗಿರೋರ್ನೆಲ್ಲ ಮನೆ ತೊರೆ ಬೇರೆ ಕಡೆಗೆ ಸ್ಥಳಾಂತರಿಸ್ತಾರೆ. ಅದರ ಜೊತೆಗೆ ಸುಮ್ಮನೆ ಕಟ್ಟಡಗಳು, ಸ್ಕೂಲು, ಕಾಲೇಜುಗಳು ಅವೆಲ್ಲ ಕೆಲವು ಕಟ್ಟಡಗಳು ಎಲ್ಲ ಧ್ವಂಸ ಆಗ್ತವೆ. ಯುದ್ಧ ಮಾಡ್ತಾರೆ ಅಂದ್ರೆ ಬಿಡ್ತಾರೆ, ನಾವು ಹಾಕ್ತೀವಿ, ಅವರು ಹಾಕ್ತಾರೆ. ಎರಡು ದೇಶಕ್ಕೂ ನಷ್ಟನೇ ಹೊರತು ಯಾವುದೇ ಕಾರಣಕ್ಕೂ ಲಾಭ ಆಗ್ತದೆ. ಅದಕ್ಕೆ ನಾನು ಯಾಕೆ ಉದಾಹರಣೆ ಕೊಡ್ತಾಯಿದ್ದೀನಿ ಅಂದರೆ, ನಿಮಗೆ ಗೊತ್ತೇ ಇದೆ ಅಲ್ಲ, ರಷ್ಯಾ ಉಕ್ರೇನ್ ಯುದ್ಧ ಆಗಿ ಇಲ್ಲಿ 2 ವರ್ಷ ಆಯ್ತು. ಉಕ್ರೇನಲ್ಲಿ ಏನಾಗಿತ್ತು ಅಂದರೆ ಇವತ್ತು ಲಕ್ಷಾಂತರ ಜನ ಬೀದಿ ಪಾಲಾಗಿದ್ದಾರೆ. ಮನೆ ಮಠ ಎಲ್ಲ ಕಳ್ಕೊಂಡು ಒಂಥರ ಅನಾಥ, ಎಲ್ಲ ಇದ್ದರೂ ಇಲ್ದರಂಗೆ ಪರಿಸ್ಥಿತಿಯಾಗಿದ್ದಾರೆ. ಎಷ್ಟೋ ಜನ ತಂದೆ ತಾಯಿಗಳು ಮಕ್ಳುಗಳ್ನ ಕಳ್ಕೊಂಡಿರೋರು, ಗಂಡನ ಕಳ್ಕೊಂಡಿರೋರು, ಈ ಥರ ಅಣ್ಣ ತಮ್ಮ ಸಂಬಂಧಿಕರು ಜನಗಳು ಎಲ್ಲ ಕಳ್ಕೊಂಡು ಅಲ್ಲೆಲ್ಲ ಮನೆಗಳೆಲ್ಲ ಧ್ವಂಸ ಆಗಿ, ಕಟ್ಟಡಗಳೆಲ್ಲ ಧ್ವಂಸ ಆಗಿ ಏನಾಗಿದ್ದಾವೆ ಅಂದರೆ ಅವರು ಬದುಕೋಕ್ಕೂ ಇದು ಕಷ್ಟಪಡ್ತಾ ಇದ್ದಾರೆ. ಇವತ್ತು ಒಂದೊಂದು ಹೊತ್ತು ಊಟಕ್ಕೂ ಭಾಳ ಕಷ್ಟಪಡ್ತಾ ಇದ್ದಾರೆ ಸ್ನೇಹಿತರೆ. ಆ ಕಾರಣದಿಂದಲೇ ನಾನು ಹೇಳಿದ್ದು, ನಮ್ಮ ದೇಶ ಏನು ಪಾಕಿಸ್ತಾನಕ್ಕೇನು ಕಡಿಮೆ ಇಲ್ಲ. ಪಾಕಿಸ್ತಾನ ಇನ್ನೂ ಎರಡಲ್ಲ ಮೂರು ಅಂತ ರಾಷ್ಟ್ರಗಳು ಒಗ್ಗಟ್ಟಾದರೂ ಏನು ನಮ್ಮ ದೇಶದ್ದು ಒಂದು ಏನಂತಾರೆ, ಒಂದು ಕೂದಲು ಅಲ್ಗಾಡ್ಸೋಕ್ಕಾಗಲ್ಲ ಅವ್ರ ಕೈಗೆ. ಆದರೂ ಸುಮ್ಮನೆ ನಮ್ಮ ದೇಶದ್ದು ಎಲ್ಲ ಲಾಸೇಯ, ಅದರಿಂದ ಏನು ಲಾಭ ಏನಿಲ್ಲ. ಎಲ್ಲ ಅಭಿವೃದ್ಧಿ ಮಾಡ್ತಾಯಿದ್ದಾರೆ, ದೇಶ ಅಭಿವೃದ್ಧಿ ಆಗ್ತೈತೆ. ಈಗೇನಾಗುತ್ತೆ ಅಂದರೆ ಅಭಿವೃದ್ಧಿ ಎಲ್ಲ ನಿಂತೋಗ್ತವೆ. ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ ಏನು ಮಾಡ್ತಾರೆ ಈಗ, ಇದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಟ್ರೈನು ಅಂತೆ, ರೋಡ್ ಅಂತೆ, ಚರಂಡಿ ಅಂತೆ, ಏನೇನೋ ದೇಶ ಅಭಿವೃದ್ಧಿ ಮಾಡೋಕ್ಕೆಲ್ಲ ಸಾವಿರಾರು ಲಕ್ಷಕ್ಕೂ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಈಗ ಅವೆಲ್ಲ ನಿಂತೋಗ್ತವೆ. ಆಮೇಲೆ ರೈತರುಗಳು ಈಗೆಲ್ಲ ಬೆಳೆಯೋ ಟೈಮು. ಈಗೇನಾಗ್ತದೆ, ರೈತರುಗಳಿಗೆ ಬೆಲೆ ಸಿಕ್ಕಿದ್ರೆ ಸಿಗ್ಬೋದು, ಸಿಗ್ದಂಗಿದ್ರೆ ಸಿಗ್ದಂಗೆ ಇರೋದಲ್ಲ, ಅದು ಆಗುತ್ತೆ. ಆಮೇಲೆ ಏನಾಗಿರುತ್ತೆ ಅಂದರೆ ಈಗ ಪಾಕಿಸ್ತಾನದವರು ನಮ್ಮ ದೇಶದ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅವರು ನಮ್ಮ ದೇಶದಿಂದ ಬೇಕಾದ ಅಗತ್ಯ ಸಾಮಗ್ರಿಗಳನ್ನು ಸಹ ಅವ್ರು ನಮ್ಮ ದೇಶದಿಂದ ಅವರಿಗೆ ಕೊಡ್ತಾಯಿದ್ದೀವಿ ನಾವು. ಆ ಕಾರಣದಿಂದ ಅವರೂ ಸಹ ಸುಮ್ಮನಾಗಿದ್ದಾರೆ ಈ ಸಲ. ಹಿಂದೆ ನಡಿಬಾರ್ದು ಯುದ್ಧ ಮಾತ್ರ, ಯಾವುದೇ ಕಾರಣಕ್ಕೂ ನಡಿಬಾರ್ದು. ನಡೆದ್ರೆ ಏನು ಪ್ರಯೋಜನ ಆಗಲ್ಲ. ಏಕೆಂದರೆ ಸುಮ್ಮನೆ ದೇಶಗಳು ಹಾಳಾಗ್ತವೆ, ಭೂಮಿ ಹಾಳಾಗುತ್ತೆ. ಆ ಭೂಮಿ ಬೀಳ್ತಾವಲ್ಲ ಬಾಂಬ್ಗಳು, ಅಲ್ಲಿ ಬೀಳೋ ಬಾಂಬ್ಗಳಲ್ಲಿ ಏನೇನು ಬೆಳೆಯೋಕ್ಕೂ ಆಗಲ್ಲ ಸ್ನೇಹಿತರೆ. ಅಂಥ ಒಂದು ತೀವ್ರ ಕಷ್ಟಕರವಾದ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರದೇ ಬರಲ್ಲ, ಪಾಕಿಸ್ತಾನಕ್ಕೆ ಬರ್ಬೋದು. ಒಟ್ಟು ಗಡಿ ಭಾಗದ ಜನಗಳು ಒಂದು ಸ್ವಲ್ಪ ಕಷ್ಟ ಅನುಭವಿಸ್ತಾರೆ. ಯಾಕೆಂದರೆ ನಾವೆಲ್ಲ ಸೇಫಾಗಿರ್ತೀವಿ, ನಮಗೂ ಗಡಿ ಭಾಗಕ್ಕೂ ಭಾಳ ಭಾಳ ಸಾವಿರಾರು ಕಿಲೋಮೀಟ್ರ್ ದೂರ ಐತೆ. ಅಂದರೆ ನಮ್ಮ ದೇಶದೊಳಗೆ ಅವ್ರು ಬರೋಕ್ಕಾಗಲ್ಲ. ಆದರೂ ಗಡಿ ಭಾಗದ ಜನಗಳು ಒಂದು ಸ್ವಲ್ಪ ಸಮಸ್ಯೆಗಳು ಅನುಭವಿಸೇ ಅನುಭವಿಸ್ತಾರೆ.